ವರ್ಷದಿಂದ ಏರಿಸಲಾಗುವುದು.
ಇನ್ನು ಏನಿಗೆ ನಮಗೆ ವಾಯ್ದೆ ಆಯ್ತಲ್ಲ, ಇನ್ನು ಹೋಗುದು ಕೆಲಸ ಬೇರೆ. ಚಲ್.
ಚಲ್ ಚಲ್. ಎಂತದ? ಏ, ನಾನು ಹಾಗೆಲ್ಲ ಅಲ್ಲ ಪುಣ್ಯಾತ್ಮ.
ಮತ್ತೆ ನಾನು ಹಾಗಲ್ಲ, ಗೊತ್ತಾಯ್ತಾ? ರಾಜಾದಿ ರಾಜನೇ, ಅನ್ನದಾತ ಪ್ರಭುವೇ, ಬಡವರ ಬಂಧುವೇ, ಸ್ವಾಮಿಯೇ,
ನೀನಾಗಿ ಮಲಗುವುದಿಲ್ಲ ಪುಣ್ಯಾತ್ಮ. ಮಲಗಿ ಸಾಯುವವರನ್ನು ಮಲಗಲಿಕ್ಕೂ ಬಿಡುವುದಿಲ್ಲ.
ಹೇಗೆ ಮಲಗಿ ಸಾಯುದು? ಸತ್ತ ಮೇಲೆ ಮಲಗಬೇಕು ವಿನಃ
ಸತ್ತ ಮೇಲೆ ಮಲಗು.
ಸತ್ತ ಮೇಲೆ ಮಲಗಿ ಸಾಯುದು ಯಾಕೆ?
ನಿನ್ನ ನಿನ್ನ ಸಮಸ್ಯೆಯನ್ನು ಕೇಳಲಿಕ್ಕಾಗುವುದಿಲ್ಲ ಅಂತ ನಿನ್ನನ್ನು ಹುಡುಕುವುದಕ್ಕೆ ಕಳಿಸಿದ್ದು.
ನನ್ನ ಸಮಸ್ಯೆ ಸಮಸ್ಯೆಗೆ ಸಮಸ್ಯೆಯಾಗಿ ಅದು ಹೋಗಿದೆ ಅದು.
ಹೌದಾ?
ಹೌದು ಪ್ರಭು.
ಈಗ ಯಾಕೆ ಬಂದೆ?
ಪಾಲಿಸು ತನುಜಾಧೀಶ ನುಡಿಯಾಲಿಸು ಆಲಿಸು ಆಲಿಸು ಗುಣಮಯ ಪೋಷ ತನುಜಾಧೀಶ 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 ಆ ಪಾಲಿಸು ತನುಜಾಧೀಶ ನುಡಿಯಾಲಿಸು ಗುಣಮಯ ಪೋಷ ಎನ್ನ ನುಡಿಯಾಲಿಸು ಗುಣಮಯ ಪೋಷ ಪೇಳುವದಿ ಉಪವನದಿ ಪೇಳುವದಿ ಉಪವನದಿ ಪೇಳುವದಿ ಉಪವನದಿ ಓರ್ವ ಬಾಲೆ ಬಂದಿ ಪಳು ಮುದದಿ ಓರ್ವ ಬಾಲೆ ಬಂದಿ ಪಳು ಬಾಲೆ ಬಂದಿ ಪಳು ಬಾಲೆ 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 ಬಂದಿ ಪಳು ಮುದದಿ.
ಹೇಗಿದ್ದಾಳೆ?
ತೊಡಗಳೆರಡು ರಂಬೆ ಹುಡುಗಿ ಚಿನ್ನದ ಗೊಂಬೆ ತೊಡಗಳೆರಡು ರಂಬೆ ಹುಡುಗಿ ಚಿನ್ನದ ಗೊಂಬೆ ಚಿನ್ನದ ಗೊಂಬೆ ಚಿನ್ನದ ಗೊಂಬೆ ರಂಬೆ ಗೊಂಬೆ ರಂಬೆ ಗೊಂಬೆ ರಂಬೆ ಕುಡಿಗಳು ಗಜಲಿಂಬೆ ಕುಡಿ ಗಜಲಿಂಬೆ ಇನ್ನೇನೆಂಬೆ ಇನ್ನೇನೆಂಬೆ ಇನ್ನೆನೆಂಬೆ ಇನ್ನೆನೆಂಬೆ ಎನೆಂಬೆ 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 ಪಾಲಿಸು ಜಾತೀಶ ನುಡಿಯಾಲಿ
ಪ್ರಭು, ನೀವು ಹೇಳಿದಿರಲ್ವೇ ಊರು ಬಿಡಬೇಕು, ಊರಲ್ಲಿರುವ ವಿಷಯವನ್ನು ಸಂಗ್ರಹ ಮಾಡಬೇಕು ಅಂತೇಳಿ.
ಏನಾ? ಹಾ ಹಾ ನಮ್ಮ ಬಗ್ಗೆ ವಿರೋಧಿಗಳು ಯಾರು, ಎಲ್ಲಿ ಏನು ಹೇಳ್ತಾರೆ ಎನ್ನುವ ಹಾಗೆ ಸಂಗ್ರಹವನ್ನು ಮಾಡಿ ಬಂದು ಹೇಳಬೇಕು.
ಹ ಹೌದ್ರೇ?
ಹೌದು.
ಹಾಗೆ ತಿರುಗಿ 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 ತಿರುಗಿ
ಎಷ್ಟು ತಿರುಗುದು?
ತಿರುಗಿದ್ದೆ.
ಸಾಕು.
ಹ ಎಲ್ಲಿ ನೋಡಿದ್ರೆ ನಿಮ್ಮನ್ನು ಹೊಗಳುದು ಬಿಟ್ಟರೆ ಬೇರೆ ಯಾವ ಬಗ್ಗೆಯೂ ಮಾತಾಡಿದ ನಾನು ಕೇಳಿಲ್ಲ.
ಹಾ ಹಾ ಹೌದಾ?
ಒಂದು ಜಾಗಿಯಲ್ಲಿ ಹೋಗುವಾಗ ರಾಯರೇ, ನಿಮ್ಮ ಭಾವಚಿತ್ರಕ್ಕೆ ಮಂಗಳ ಆಗ್ತಾ ಇತ್ತು.
ಹಾ ನನ್ನ ಭಾವಚಿತ್ರ.
ಇಷ್ಟು ದೊಡ್ಡದೊಂದು ಇಟ್ಟಿದ್ದಾರೆ ಭಾವಚಿತ್ರ.
ಹಾ ಹಾ
ಕೆಂಪು ದಾಸವಾಳದ ಹೂಮಾಲೆಯನ್ನು ಹಾಕಿದ್ದಾರೆ.
ಕೆಂಪು ದಾಸವಾಳ.
ಹೌದು, ತೆಂಗಿನಕಾಯಿ ಒಡೆದಿದ್ದಾರೆ, ಊಜಿಗಡ್ಡಿ ಹಚ್ಚಿದ್ದಾರೆ.
ಹಾ ಊಜಿಗಡ್ಡಿ ಅದು ಅವ ಅಲ್ವೇನಾ?
ಅಲ್ಲ, ಊಜಿಗಡ್ಡಿ ಹಚ್ಚಿದ್ದಾರೆ.
ಊದುಬತ್ತಿ.
ಹಾ, ಎಲ್ಲರೂ ನಿಮ್ಮನ್ನು ನೋಡ್ತಾ ನೋಡ್ತಾ ಎಲ್ಲರೂ ಹೇಳ್ತಾರೆ, ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ, ಬತ್ತಲೆ ನಿಂತಿಹ.
ಹಾ ಹಾ
ಎಂತದ
ಮತ್ತೆ ಬಟ್ಟೆ ಉಡುವುದಕ್ಕೆ ತಾವು ಪ್ರಯತ್ನ ಪಡ್ತಾ ಇದ್ದೀರಿ.
ನನ್ನ ಜೀವಮಾನದಲ್ಲಿ ನಾನು ಹಾಗಿರ್ಲಿಲ್ಲ ಪುಣ್ಯಾತ್ಮ.
ಎಲ್ಲಿ ಬರುತ್ತೆ
ಮತ್ತೆ ಬತ್ತಲೆ ನಿಂತಿಹ, ನಾನು ಯಾವಾಗಲೂ ಬತ್ತಲೆ ಎಂತದ್ದು?
ಬತ್ತಲೆಲ್ಲ ರಾಯರೇ, ಕತ್ತಲೆಯಲ್ಲಿ ನಿಂತಿಹ.
ಹಾ ಹಾ
ಆದ್ರೂ ಅವರು ನೋಡಿದಾರಲ್ಲ,
ನಾನು ಕತ್ತಲೆಯಲ್ಲಿ ನಿಂತಿದ್ದ.
ಅವರು ಮಂಗಳ ಹಾಕಿದ್ರೆ.
ಆ
ಹಾಗೆ ಅಲ್ಲೆಲ್ಲ ನಾನು ಕೈ ಮುಗಿದೆ, ನೀವು ಸ್ವರ್ಗಸ್ಥರಾಗಬೇಕು ಅಂತೇಳಿ,
ಆ ಹೇ, ಸ್ವರ್ಗಸ್ಥರಾಗುವುದು ಸತ್ತ ಮೇಲೆ,
ಅದು ಸತ್ಕೀರ್ತಿವಂತರಾಗಬೇಕು ಅಂತೇಳಿ.
ಸತ್ಕೀರ್ತಿವಂತರಂತಲೇ ಹೇಳುವುದು, ಮತ್ತೆ ಸ್ವರ್ಗಸ್ಥರಂತದ್ದು ಹಾಗೆ ಅದಾಗುವುದಿಲ್ಲ ಅರ್ಥವನ್ನು.
ಹೌದಾ? ಅಲ್ಲ, ಹಾಗೆ ಅಲ್ವಾ ಅದು? ಹಾಗೆ ನಾನು ಕೈ ಮುಗಿದೆ ಒಂದು ಕಾಯಿಗಡೆ ಹಿಡ್ಕೊಂಡು ಯಾರು ನೋಡಿದಾಗ ಓಡ್ಕೊಂಡು ಬಂದೆ.
ಹಾ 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 ಹಾ
ಹಾಗೆ ಬರ್ತಾ ಬರ್ತಾ ಎಲ್ಲಿ ನೋಡಿದ್ರೆ ನಿಮ್ಮ ಬಗ್ಗೆ ಕೆಟ್ಟ ಅಭಿಪ್ರಾಯವೇ ಇಲ್ಲ.
ಇರ್ಲಿಕ್ಕೆ ಸಾಧ್ಯ ಇಲ್ಲ.
ನನಗೆ ಜೀವನದಲ್ಲಿ ಜೀವಜ ಬಂತು ರಾಯರೇ,
ಜಿ ಜಿಗುಜ್ಜೆ ಜಿಗುಪ್ಸೆ ಯಾಕೆ?
ಜೀಪ್ಸೆ ಬಂತು. ಮಹಾರಾಜರಿಗೆ ವಸ್ತು ಏನಾದರೂ ನಾನು ಕೊಂಡೋಗದಿದ್ರೆ ಮತ್ತೆ ಇದ್ದೇನು ಪ್ರಯೋಜನ ಅಂತೇಳಿ ನೇರವಾಗಿ ನಾನು ಹಗ್ಗ ಹಿಡ್ಕೊಂಡು ಕಾಡಿಗೆ ಹೋದೆ.
ಹಾ ಹಾ ಹಗ್ಗ ಹಿಡ್ಕೊಳ್ಳು.
ಹೌದು, ಹಾ, ಹಗ್ಗ ಹಿಡ್ಕೊಂಡು ಕಾಡಿಗೆ ಹೋದಾಗ ಒಳ್ಳೆ ಜಾತಿ ಮರ ನೋಡಿ ಹುಡುಕ್ತಾ ಇದ್ದೆ ನಾನು.
ಯಾಕೆ? ಹಾ ಅದ್ಯಾಕ ಜಾತಿ ಮರವನ್ನು ಹುಡುಕುವುದು?
ಬೇ
ನಿನಗೇನು ಜಾತಿ ಇಲ್ಲದ ಮರದಲ್ಲಿ ಹಗ್ಗ ತಗೊಳ್ಳಿಕ್ಕೆ ಆಗುದಿಲ್ವಾ?
ಅಲ್ಲ ರಾಯರೇ, ಬೇರೆ ಯಾವುದಾದ್ರೂ ಮರಕ್ಕೆ ಹಗ್ಗ ಹಾಕೊಂಡು ನಾನು ಆತ್ಮಹತ್ಯೆ ಮಾಡಿಕೊಂಡ್ರೆ ಅದು ಮಧ್ಯದಲ್ಲೇ ತುಂಡಾಗಿ ನನ್ನ ಕೈಕಾಲು ಮುರಿದು ಮತ್ತೆ ಯಾರು ನನ್ನನ್ನು ನೋಡುವವರು?
ನಾನಿಲ್ವೇನೋ?
ನೀವು ನೋಡಿದಿರಿ ಅನ್ನುವ ವಿಶ್ವಾಸದಿಂದಲೇ ನಾನು ಗಟ್ಟಿ ಮರ ನೋಡಿದ್ದು.
ಪಾಪಿ, ಯಾರೋ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ.
ಅಲ್ಲ, ನೀವು ಏನಿದ್ರು ನಿಮ್ಮ ಕುಟುಂಬದವರಿಗೆ ಬಿಟ್ಟರೆ ನನಗೇನು ಕೊಟ್ಟಿದ್ದೀರಿ ರಾಯರೇ? ನಾನು ಒದ್ದಾಟ ಮಾಡಿ ನಾನು ಕೊಟ್ಟ ಪೌಣಿ ಇಟ್ಕೊಂಡು ಹೋಗೋದನ್ನು ಬಿಟ್ಟರೆ ಬೇರೆ ಎಂತಾದ್ರೂ ಉಂಟಾ?
ಬರುವ ವರ್ಷದಿಂದ ಏರಿಸಲಾಗುವುದು.
ಇನ್ನು ಏರ್ಲಿಕ್ಕೆ ನಮಗೆ ವಾಯ್ದೆ ಆಯ್ತಲ್ಲ, ಇನ್ನು ಹೋಗುದು.
ಮುಂಬರ್ತಿ.
ಬರ್ತಿ ಮಾತ್ರ ಮುಂಬರ್ತಿ.
ಆ ಆ
ಹಾಗೆ ಆ ಮರ ನೋಡಿಕೊಂಡು ಇನ್ನೇನು ಆ ಮರಕ್ಕೆ ಕಟ್ಟಿ ಮತ್ತೊಂದು ತುದಿಯನ್ನು ನಾನು ಕೊರಳಿಗೆ ಹಾಕಬೇಕೆನ್ನುವುದರಲ್ಲೇ
ಆ
ಜಲ್ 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 ಜಲ್
ಜೆಲ್ ಜೆಲ್ಲ ಜಲ್ಲ
ಜಲ್ ಬೇರೆ, ಇಲ್ಲಿ ಇಲ್ಲಿ ಜೆಲ್ ಅಂತ ಹೇಳಿದ್ರೆ ಇಲ್ಲಿ ಜೆಲ್ ಅಂತ ಹೇಳಿದ್ರೆ ಬೇರೆ. ಜಲ್
ಜಲ್ ಜೆಲ್ ಎಂತದದು?
ಗಿಚ್ಚೆ
ನಿಶಿಯ ಕಾಲ, ಗಿಚ್ಚೆನಾದ ಭಾಗವತಿಗೆ ಮಾಡಬೇಡ, ವಿಷಯ ಹೇಳು.
ಹೌದು. ನಿಮ್ಮ ಅಪ್ಪನೇ ಭಾಗವತರು, ನಾನು
ಪರಮ ಭಾಗವತೋತ್ತಮರು, ಬರೀ ಭಾಗವತರು ಅಂತ ಹೇಳ್ಬೇಡ, ಅವರ ಅಪ್ಪ ಅಂತ ಆಗ್ತದೆ.
ಅದೇ ಈ ಭಾಗವತರ ಮಗ ಇಲ್ಲ ಇಲ್ಲ, ಅವರ ಮಗ ವೇಷ ಮಾಡ್ತಾ ಅಷ್ಟೇ, ಅಪ್ಪ ಭಾಗವತ.
ಹಾ ಹಾ ಹಾ
ಇದು ಎಲ್ಲಿಂದ ಈ ಸ್ವರ? ಯಾವುದೋ ಕಾಲಿಗೆ ಕಟ್ಟಲ್ಪಟ್ಟ ನೂಪುರಗಳ ನಿಶ್ವನ ನಿನಾದ ಜಲ್ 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 ಅಂದ್ಕೊಂಡು ಎಲ್ಲಿಂದ ಅಂತ ಮೆಲ್ಲ ಉರುಳು ತೆಗೆದೆ.
ಹಾ ಹ್ಮ್ ಬಹುಶಃ ಹಾಗೊಂದು ಕ್ರಮ ಉಂಟು ಕಾಡಿನಲ್ಲಿ.
ಹಾ, ಯಾವುದ್ರಲ್ಲಿ? ಹಾ
ಯಾರೋ ಅತೃಪ್ತರಾಗಿ ಸತ್ತಂತಹ ಪ್ರೇತಾತ್ಮ ಹಾಗೆಲ್ಲ ಸ್ವರ ಎಬ್ಬಿಸುವ ಕ್ರಮ ಉಂಟು.
ಹಾ, ಭಾರಿ ನಿಮಗೆ ಪ್ರೇತದ ಗೊತ್ತು. ಪ್ರೇತದ ಗೊತ್ತಿರುವುದು ಏನಿದ್ರು ನನಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ.
ಅವ ಅದನ್ನು ಬಿಡುವುದಿಲ್ಲ.
ಹೌದಲ್ಲ ಅಂದ್ರೆ
ಹಾ,
ಪ್ರೇತ ಪ್ರೇತದ ಬಿಟ್ಟು.
ಬೇರೆ ಯಾವುದನ್ನು ಬಿಡುವುದಿಲ್ಲ, ಪ್ರೇತವನ್ನು ಬಿಡುವುದಿಲ್ಲ.
ಎಷ್ಟು ಹಳೆತಾದ್ರೂ ಅದು ಬಿಡ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕುಟುಂಬದವರೆಲ್ಲ ಸತ್ತು ಪ್ರೇತ ಆದದ್ದು ನನಗೆ ಗೊತ್ತುಂಟು.
ಆ
ಹಾ,
ಹಾಗೆ ಪ್ರೇತದ ಬಗ್ಗೆ ಒಳ್ಳೆ ನೀನು ಅಧ್ಯಯನ ಮಾಡಿದ್ದಿ.
ಮೊನ್ನೆ ಮೊನ್ನೆ ಎಪ್ಪತ್ತೈದು ಪಿಂಡಾರ್ಪಣ ಮಾಡಿದೆ ನಾನು.
ಸರಿ, ಒಳ್ಳೆ.
ಹಾ, ಯಾವುದು ಪ್ರೇತವಂತ ಕಲ್ಪನೆಯಲ್ಲಿ ಹಗ್ಗವನ್ನು ಸಡ್ಡು ಮಾಡಿ ಕೆಳಗಿಳಿದು ಬಂದೆ ರಾಯರೇ.
ಆ ಆ ಆ
ಹಾ ಹಾ ಹಾ, ಎಂತ ಸೌಂದರ್ಯವತಿ!
ನನ್ನನ್ನು ಮೀಸೆ ಇರುವಾಗ ಸೌಂದರ್ಯವತಿ ಅಲ್ವಾ? ಕಾಪಾಲಕ್ಕೆ ಬಾರಿಸ್ತೇನೆ, ಹೆಣ್ಣಿನಾಗೆ ಕಾಣ್ತೇನೆ ನಾನು?
ಮೀಸೆ ಇದ್ರೆ ಸೌಂದರ್ಯ ಇಲ್ಲ ಅಂತ ಹೇಳಿದ್ಯಾರು? ಮೀಸೆಯಲ್ಲಿ ಒಂದು ಸೌಂದರ್ಯ.
ಏ, ನಾನು ಹಾಗೆಲ್ಲ ಅಲ್ಲ ಪುಣ್ಯಾತ್ಮ.
ಮತ್ತೆ ನಾನು ಹಾಗಲ್ಲ, ಗೊತ್ತಾಯ್ತಾ?
ನಿನ್ನ ಬಗ್ಗೆ ಅನುಮಾನ ಇತ್ತು, ಆದರೆ ಇಷ್ಟು ತೆಗೆದು ಹಾಕಿದವ ಅಂತ ಗೊತ್ತಿಲ್ಲ.
ಅದರ ಬಗ್ಗೆ ಅನುಮಾನವೇ ಬೇಡ.
ಮತ್ತೆ
ಮನೆಯಲ್ಲಿ ಮತ್ತೆ ಹೆಂಡತಿ ಇರುವುದು ಹೇಗೆ
ಹೌದು, ಮತ್ತೆ ನೀನು ಹೇಳುವ ತಾತ್ಪರ್ಯ ಯಾವುದು?
ಅಂದ್ರೆ ಬಹಳ ಚಂದದ ಒಂದು ಹೆಣ್ಣು, ಹೆಣ್ಣು ಚಂದ.
ಆ ಹೆಣ್ಣು ಚಂದ, ಹ್ಮ್ ಹೆಣ್ಣು ಚಂದ, ಮತ್ತೆ ನಾಯಿ ಮರಿ ಅಲ್ವಾ?
ಹಾ ಹೌದು, ಅದು ಹೆಣ್ಣಂದ್ರೆ ಬರೀ ಹೆಣ್ಣಲ್ಲ, ಚಂದದ ನಾಯಿ ಮರಿ.
ನಾರಿ ಮಣಿ.
ಅದೇ ನಾನು ಹೇಳಿದೆ.
ನೀನು ನಾಯಿ ಮರಿ ಅಂತ ಹೇಳಿದ್ದು, ಅದು ನಿನ್ನ ಮನೆಯ ಮೂಲೆಯಲ್ಲಿರುವುದು. ಇದು ನಾರಿ ಮಣಿ.
ಹಾ, ನಮ್ಮನೇಲಿ ನಾಯಿ ಎಲ್ಲ ನಾನೇ ಇರುದಲ್ವ?
ಅದ್ಯಾಕೆ
ಯಾರಾದ್ರೂ ಬಂದ್ರೆ ನಾನೇ ಬೊಗಳುದು.
ನಿನಗೆ ಬೊಗಳಿಕ್ಕೂ ಬರ್ತದ?
ಬೊಗಳಿಕಂದ್ರೆ ಮೊನ್ನೆ ನನ್ನ ಹೆಂಡತಿ ನನಗೆ ಜೋರು ಮಾಡಿ ಎಂತ ಹೇಳಿದ್ದೆ ಅಂದ್ರೆ ಬೊಗಳಿ ಸಾಯಿ ಮಾರೆ ಅಂದ್ಲು.
ಹಾ, ನೀ ಏನ್ ಮಾಡಿದೆ?
ಬೊಗಳ್ದೆ.
ಹೌದಾ?
ಹೋಗಿ ಕೌಂಚಿ ಹೋಗಿ ಕೌಂಚಿ ಕೌರ್ಕಣಿ ಅಂದ್ರು.
ಹಾ,
ಅದಿಲ್ಲ.
ಛೇ, ನಾನು ತಪ್ಪು ಮಾಡಿದೆ.
ಏನು ರಾಯರೇ?
ನಿನ್ನನ್ನು ಗೂಢಾಚಾರಕ ಮಾಡಬಾರ್ದಿತ್ತು. ನಿನಗೆ ಉದ್ಯೋಗವೇ ಬೇರೆ ಕೊಡಬೇಕಿತ್ತು.
ಯಾವುದು?
ಇಷ್ಟು ಸೊಗಸಾಗಿ ನಾಯಿಯನ್ನು ಮೀರಿಸುವಂತೆ
ಹಾ, ನಾನು ನಾಯಿದ ಮಗ ಅಂತ ಹೇಳುದ ಅದು ಹೇಳಿ. ಅಂದ್ರೆ ನಿಮ್ಮ ಜನ್ಮದಲ್ಲಿ ಮುಂದಿನ ಜನ್ಮಕ್ಕೆ ನಾನು ತರಬೇತಿ ತಗೊಳ್ತಾ ಇದ್ದೀನಿ ಅನ್ನೋ ಕಲ್ಪನೆಯ?
ಆಗಲ್ವೋ? ನಾನು ಹಾಗೆ ಹೇಳಿಯೇನೋ?
ಇಲ್ಲ ಇಲ್ಲ. ಹಾ
ಆದರೆ ನಿನ್ನ ಸ್ವರದ ಅನುಕರಣೆ ಅದಕ್ಕೂ ಒಂದು ಯೋಗ್ಯತೆ ಬೇಡವಾ?
ಹಾ, ಮತ್ತೆ
ಈಗ ಎಲ್ಲರಿಗೆ ಹಾಗ ಮಾಡ್ಲಿಕ್ಕಾಗ್ತದ?
ಆಗುದಿಲ್ಲ
ಹೇಳುವವರು ಸಾವಿರ ಹೇಳ್ಬಹುದು, ಅವ ಬೊಗಳ್ತಾನೆ ಹಾಗೆ ಹೀಗೆ ಅಂತ.
ಹೇಳಿ. ವಾ
ಅದನ್ನು ಬೊಗಳ್ತಾನೆ ಅಂತ ಹೇಳ್ಬೋದು.
ವಾ ಅಡ್ಡಿಲ್ಲ, ಹೇಳಿ, ಅಡ್ಡಿಲ್ಲ.
ನಾನಲ್ಲ, ಯಾರಾದರೂ ಹೇಳಿದ್ರೆ ಬೊಗಳ್ತಾನೆ ಅಂತ ಹೇಳಿದ್ರೆ
ಹಾ, ಊರವರು ಏನಂತ? ಇದು ನಾಲ್ಕನೇ ಬಾರಿ ನೆನಪಿಟ್ಟು. ಹಾ ಹೇಳಿದ್ರು.
ಹೇಳಿದ್ರು ಅದಕ್ಕೂ ಒಂದು ಸಾಮರ್ಥ್ಯ ಬೇಡವಾ?
ಮತ್ತೆ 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 ಹೌದ್ರಾ?
ಸರಿ, ಈಗ ನೀನು ನೋಡಿದ್ದಿ ಹೆಣ್ಣು
ಭಾರಿ ಚಂದ ಚಂದ ಅಂತ ಹೇಳಿದ್ರೆ ಚಂದ ರಾಯರೇ. ಏನ್ ಚಂದ, ಏನ್ ಚಂದ, ಏನ್ ಚಂದಪ್ಪ, ಏನ್ ಚಂದಪ್ಪ.
ಚಂದಪ್ಪ ನಿನ್ನಪ್ಪ.
ಅವ ಹೆಂಗಪ್ಪ,
ನಿನ್ನ ಮುಖದಲ್ಲಿ ಕಣ್ಣು ಮೂಗು ಬಾಯಿ ಎಲ್ಲಿಂಟು ಅಂತ ಹುಡುಕುವುದಕ್ಕೆ ಏಳು ರಾತ್ರಿ ಏಳು ಹಗಲು ಬೇಕು ಪುಣ್ಯಾತ್ಮ.
ಆದರೂ ಪ್ರಯತ್ನ ಪಡುವವರಿದ್ದಾರಲ್ಲ
ಇನ್ನು ನೀನು ಹೇಳುವ ಚಂದ ಅದೆಷ್ಟು ಚಂದ ಇರ್ಲಿಕ್ಕಿಲ್ಲ.
ರಾಯರೇ. ನನ್ನ ಮುಖ ವಿಕಾರ ಇರಬಹುದು, ಆದರೆ ನೋಡುವ ಕಣ್ಣುಗಳಿಗೆ ಚಂದವನ್ನು ಆಸ್ವಾದಿಸಲು ಶಕ್ತಿ ಇದೆ.
ಹಾ, ಹೌದಾ?
ಹಾ
ಈಗ ನೀನು ನೋಡಿದ ಚಂದವನ್ನು ವರ್ಣಿಸ್ತೀಯಾ?
ಓ
ಸರಿ, ಈಗ ನಾನು ತಲೆಯಿಂದ ಪ್ರಾರಂಭಿಸ್ತೇನೆ.
ಹಾ,
ಈಗ ಅವಳ ಕೂದಲು ಹೇಗೆ?
ಕೂದಲು ನನ್ನಾಗಿ
ಸ್ವಲ್ಪ ತಲೆ ಎತ್ತು, ನಿಧಾನವಾಗಿ ಒಂದು ಸುತ್ತು ತಿರುಗು.
ಅವನು ಕಳ್ಳ ಅಂತ ಫೋನ್ ಮಾಡಬೇಕು.
ಹ್ಮ್ ಕಾಸರ್ಕನ ಮರದ ಬುಡದಲ್ಲಿರುವಂತಹ ಪೊದರಿನ ಹಾಗೆ ಉಂಟು ಪುಣ್ಯಾತ್ಮ ತಲೆ ಕೂದಲು. ಹಾಗೆ ಅವಳ ತಲೆ ಕೂದಲ?
ಅವನು ಬದುರಿನಾಗಿರ್ಲಿಕ್ಕೆ ಒಂದು ಏಳೆಂಟು ತಿಂಗಳು ಮಳೆ ಬಂದ್ರೆ ಮತ್ತೆ ಬೆಳೆಯದೇ ಇರ್ತದ.
ಅವಳ ಕೂದಲು ಹಾಗೆ ಉಂಟಾ?
ಆಗಲ್ಲ ರೇ, ಕಪ್ಪು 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 ಕೂದಲು.
ಕಪ್ಪು ಕೂದಲು, ಕಪ್ಪು ಕೂದಲು ಆಗ್ಲಿಕ್ಕಿಲ್ಲ.
ಮತ್ತೆ ನಿಮಗೆ ಬಿಳಿ ಕೂದಲು ದೊಡ್ಡಿಲ್ವಾ?
ಹಾಗಲ್ವೋ? ಹೆಣ್ಣು ಮಕ್ಕಳಿಗೆ ಕಪ್ಪು ಕೂದಲು ಚಂದ ಅಲ್ಲ.
ಮತ್ತೆ
ಹೆಣ್ಣು ಮಕ್ಕಳ ಸೌಂದರ್ಯ ಗೊತ್ತಾಗುವುದು ಹೇಗೆ?
ಹೇಗೆ?
ಕಂದು ಮಿಶ್ರಿತವಾದ ಕಪ್ಪು ಕೂದಲು,
ಆಹಾ, ರೇಷ್ಮೆಯ ನೂಲಿನಾಗಿ.
ಆ ನೂಲಿನ ಹಾಗೆ.
ಹಾ ಹಾ ಹಾ, ಕೂದಲು ಹಾಗೆ, ಕೂದಲು ಹಾಗುಂಟ್ರೆ ಎಡೆಯಲ್ಲಿ ಒಂದೊಂದು ಇತ್ತು, ನಾನು ನೋಡಿದೆ.
ಹೌದಾ? ಹಾಗುಂಟಾ? ಅವಳ ಹಣೆ ಬಣ್ಣ ಕೊಟ್ಟದ್ದಲ್ಲ.
ಅಲ್ಲ ಅಲ್ಲ, ಹಾ ಹಾ, ಹಣೆ ಅಂತ ಹೇಳಿದ್ರೆ ನಾಯಿ ತಿಂದು ಬಿಟ್ಟ ಅರ್ಧ ದೋಸೆ ಇದ್ದಾಗುಂಟು.
ಆ ಸರಿ, ಈಗ ಅವಳ ಹಣೆ ಹೇಗೆ? ನಿನಗೆ ಉದಾಹರಣೆಗೆ ಸಿಗುವುದು ಇಂಥದ್ದೇ.
ಅರ್ಧ ತಿನ್ನುವಾಗ ಓಡಿದ್ರು, ಅರ್ಧ ಅಲ್ಲಿ ಹಾಗೆ ಹಾಗೆ.
ಅರ್ಧ ಚಂದ್ರಾಕೃತಿಯ ಪಣೈ.
ಐ ಪಣೆ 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 ಪಣೆ.
ಪಣೆ ಕಲ್ಲಿದ್ದು ಪಣೈ. ಆ ಅವಳ ಹುಬ್ಬು
ಹ್ಮ್ ಹುಬ್ಬು ಅದು ಕಾಮನ ಬಿಲ್ಲಿನ ಪೊರ್ಬು.
ಕಾಮನ ಸಿಂಗಾಡಿ ಪುರ್ಪಿನ ಬಾಲೆ.
ಹೌದೌದು, ಕಾಮಾರಿ ಸಿಂಗಾಡಿ ಪೊರ್ಬಿನ ಬಾಲೆ.
ಕಾಮನ ಸಿಂಗಾಡಿ ಪುರ್ಬಿನ ಬಾಲೆ ಬೇಡ, ಕಾಮನ ಬಿಲ್ಲಿನಂತ ಪುರ್ಬು.
ಬಾಲೆ. ಹಾ, ಪೊರ್ಬು ಪೊರ್ಬು ಒಯ್ವೆ ಪೊರ್ಬು.
ಪೊರ್ಬಲ್ಲ, ಪೊರ್ಬಲ್ವಾ ಹುಬ್ಬು.
ಹಾ, ಕಾಲೆ
ಅವಳ ಕಣ್ಣು ಹೂಕಣ್ಣದೊಂದು ರೀತಿಯ ರೋಗ.
ಕಣ್ಣು ಹೂ ಕಣ್ಣು ಹೂ ಕಣ್ಣು ಅಲ್ಲ, ಹೂ ಕಣ್ಣು
ಕಮಲ ದಳಾಯಚ ನೇತ್ರೆ.
ಕಮಲದ ಚಪಚನೆ ಪಚನೆ.
ಅವಳ ಮೂಗು ಹೇಗೆ?
ಮೂಗು ಚಂಪಕ್ಕನ ಆಸೆ,
ಚಂಪಕ್ಕ ನಾಶ ಅಲ್ಲ, ಚಂಪಕ ನಾಸೆ.
ಚಂಪಕ್ಕನ ಆಸೆ.
ಹಾ, ನಾಸೆ. ಅವಳ ತುಟಿ
ಜಾತ್ರೆ ಪೇಟೆ ತುಡು ಮಾಡಿಟ್ಟ ಕರ್ಬೂಜದ ನಿನಗೆ ಐವತ್ತರದ್ದು ಬೇರೆ, ಇಪ್ಪತ್ತೈದರದ್ದು ಬೇರೆ, ನಾಲ್ಕಣಿದ್ದು ಬೇರೆ, ಎಂಟಣದ್ದು ಬೇರೆ.
ತೊಂಡೆ ಹಣ್ಣಿನಂತಹ ತುಟಿ ಅಥವಾ ಕರಬೂಜದ ಹಣ್ಣನ್ನು ಕತ್ತರಿಸಿಟ್ಟಂತಹ ತುಟಿ.
ಆ ದೊಡ್ಡ ಹಣ್ಣು. ಹೌದು, ಕಿವಿ ವೈಶಾಖ ಮಾಸದಲ್ಲಿ ನೀರಾಗದೆ ಮುಯ್ಚಿ ಹೋದ ಬೆಂಡೆಕಾಯಿ.
ಅವಳ ಕಿವಿ ಹೇಗೆ? ಅಯ್ಯೋ, ಶೀ ಎನ್ನುವಂತಹ ಅಕ್ಷರವನ್ನು ತಿರುಗಿಸಿ ಬರೆದ ಹಾಗೆ. ಅವಳ ಗಲ್ಲ
ಗಲ್ಲ ಗಲ್ಲ ಗಲ್ಲ ಅಚ್ಚು ಬೆಲ್ಲ
ಮುಖವೆಂಬ ಕನ್ನಡಿಯ ಹಿಡಿಯೋ ಅಥವಾ ಮಾಮಿನ ಮಾವಿನ ಮಾಮಿನಲ್ಲ ಮಾವಿನ
ಹಿಡಿಯೋ ಮಾಮಿನ ಹಾ ಮಾಮಿನ ಪಿಡಿಯೋ,
ಮಾಮಿನ ಅಲ್ಲ ಮಾವಿನ ಮಿಡಿಯೋ ಮುಖವೆಂಬ ಕನ್ನಡಿಯ ಹಿಡಿಯೋ.
ಆ ಅಪೆ ಬಿಡಿಯೋ ಹಿಡಿಯೋ.
ಅವಳ ಕಂಠ
ಆ ಕಂಠ ಅದು ಬಲಮುರಿ ಸಂಕ ಸಂಕ
ಬಲಮುರಿ ಶಂಕ. ಅವಳ ತೋಳುಗಳು
ತೋಳೆ ಕೊಡದಲ್ಲಿ ಪಡವಳಕಾಯಿ ಇದ್ದಾಗೆ.
ಮದ್ದಾನೆಯ ಸೊಂಡಿಲು.
ಹಾ,
ಒಟ್ಟಾರೆಯಾಗಿ ಹೇಳುವುದಿದ್ರೆ
ಒಟ್ಟಾರೆಯಾಗಿ ಹೇಳುದಿದ್ರೆ
ಆ ಹೇಗೆ?
ಒಟ್ಟಾರೆ ಹೇಳುದಿದ್ರೆ ತರಕಾರಿ ಹಿತ್ತಲಿನಾಗೆ ಉಂಟು ಅವಳು.
ತೊಡೆಗಳರಡು ರಂಬೆ, ಹುಡುಗಿ ಚಿನ್ನದ ಬೊಂಬೆ, ಕುಡಿ ಮೊಲೆಗಳ ಗಜ ನಿಂಬೆ ಅಲ್ವಾ?
ಕಮ್ಮಿ ಅಲ್ಲಿ ಅಲ್ಲಿ.
ಎಲ್ಲಿ ಎಲ್ಲಿ ಹೋಗುವ?